ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರೇಖೇಶ್ ಮಾತಾಡ್ತಾ ಇರೋದು. ಕೇರಳ ಲೈಫ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಹೆಸರು ಕಾಳಿಂದ ಮಾಡೋಂಥ ಪಲ್ಯ ಬಗ್ಗೆ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಹೆಸರು ಕಾಳನ್ನ ಯಾವ ರೀತಿ ಮೊಳಕೆ ಕಟ್ಕೋತೀನಿ ಅಂತ ತೋರಿಸ್ತೀನಿ ಬನ್ನಿ. ಹೆಸರು ಕಾಳನ್ನ ಈ ರೀತಿ ನೆನೆ ಹಾಕ್ಕೊಂಡಿದ್ದೀನಿ. ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಈ ಕಾಳನ್ನ ಈ ಥರ ನೆನೆಸಿ ತೋರಿಸ್ತಾ ಇರೋದು. ಆಲ್ರೆಡಿ ನಾನು ಮಾಡ್ಕೊಂಡಿದ್ದೀನಿ, ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತಾ ಇರೋದು. ಇದು ಬೆಳಗ್ಗೆಯಿಂದ ಸಂಜೆ ಗಂಟೆ ಈ ರೀತಿ ನೆನೆ ಹಾಕೋದು. ಮೊದಲೆಲ್ಲ ನಾವು ಬಟ್ಟೆಯಲ್ಲಿ ಮೊಳಕೆ ಕಟ್ತಾಯಿದ್ವಿ. ಇವಾಗ ಸಿಂಪಲಾಗಿ ಈಸಿಯಾಗಿ ಪ್ರತಿಯೊಬ್ಬರು ನೀಟಾಗಿ ಮನೇಲಿ ಯಾವ ರೀತಿ ಮೊಳಕೆ ಕಟ್ಕೊಳೋದು ಅಂತ ನಾನು ತೋರಿಸ್ತಾ ಇರೋದು. ಈ ರೀತಿ ಬೆಳಗ್ಗೆಯಿಂದ ಸಂಜೆ ಗಂಟೆ ನೆನೆ ಹಾಕ್ಕೊಂಡು ಅದನ್ನು ಸೋಸ್ಕೊಂಡು ಒಂದ್ಸರಿ ವಾಶ್ ಮಾಡ್ಕೋಬೇಕಷ್ಟೇ. ವಾಶ್ ಮಾಡಿ ನೋಡಿ, ಈ ಥರ ಸೋಸ್ಕೊಂಡು ಇಟ್ಕೊಂಡಾಗ ಯಾವ ರೀತಿ ಮೊಳಕೆ ಬರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ನಾನು ಪ್ಲೇಟ್ ಒಂದೇ ಮುಚ್ಚಿರೋದು, ನಾನು ಬಟ್ಟೆ ಗಿಟ್ಟೆ ಏನೂ ಕಟ್ಟಿಲ್ಲ. ನೋಡಿ ಯಾವ ರೀತಿ ಬಂದಿದೆ ಮೊಳಕೆ ಅಂತ. ಇದು ಈಸಿಯಾಗಿ ನಾವು ಈ ಥರ ಮಾಡ್ಕೊತೀವಿ. ಮೊದಲೆಲ್ಲ ನಾವು ಬಟ್ಟೆಯಲ್ಲಿ ಕಟ್ಟಿಟ್ಟು ಒಂದಿನ ಓವರ್ ನೈಟ್ ಬಿಡ್ತಾಯಿದ್ವಿ. ಇದೇನು ಬೇಡ, ಬೆಳಗ್ಗೆ ನೆನೆಸೋದು, ಸಂಜೆ ಹೊತ್ತು ಅದು ನೀರು ಸೋಸ್ಬಿಟ್ಟು ಈ ಥರ ಪ್ಲೇಟ್ ಮುಚ್ಚಿ ಇಟ್ಬಿಟ್ರೆ ಬೆಳಗ್ಗೆಗೆ ಅಷ್ಟರಲ್ಲಿ ನಿಮಗೆ ನೀಟಾಗಿ ಮೊಳಕೆ ಬಂದ್ಬಿಡುತ್ತೆ. ಈ ರೀತಿ ನಾವು ಮಾಡ್ಕೋಬೋದು. ಇದರಿಂದ ಪಲ್ಯ ಮಾಡೋದು ಹೇಗೆ ಅಂತ ನಾನು ತೋರಿಸ್ತೀನಿ ಬನ್ನಿ. ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನಾನು ಅದಕ್ಕೆ ಕಾಯಿ ತುರಿ ಮತ್ತು ಕರಿಬೇವು ಸೊಪ್ಪು ತೊಗೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿ ತೊಗೋತಾ ಇದ್ದೀನಿ, ಹಸಿರು ಮೆಣಸಿನ್ಕಾಯಿ ಒಂದು ಹಾಕೋತಾ ಇದ್ದೀನಿ. ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ನೀವು ತೊಗೋಬೋದು. ಜೀರಿಗೆ ಅರ್ಧ ಸ್ಪೂನ್ ಹಾಕೋತಾ ಇದ್ದೀನಿ, ಅರಿಶಿನ ಅರ್ಧ ಚಮಚದಷ್ಟು. ಈ ರೀತಿ ಎಲ್ಲ ಮಸಾಲೆನ ಹಾಕ್ಕೊಂಡಿದ್ದೀನಿ. ಇವಾಗ ಮಿಕ್ಸಿಯಲ್ಲಿ ತರ್ತರಿಯಾಗಿ ರುಬ್ಕೊಬರ್ಬೇಕು. ರುಬ್ಕೊಬರೋಣ ಬನ್ನಿ. ನಾನು ಇವಾಗ ಹೆಸರು ಕಾಳಿಗೆ ಇದನ್ನೆಲ್ಲ ನಾನು ಮಸಾಲೆ ರುಬ್ಕೊಂಡಿದ್ದೀನಲ್ಲ, ಈ ರೀತಿ ತರ್ತರಿ ರುಬ್ಕೊಂಡಿದ್ದೀನಿ. ನೀರು ಒಂಚೂರು ಹಾಕ್ಕೊಂಡಿಲ್ಲ ನೋಡಿ. ಈ ರೀತಿ ರುಬ್ಕೊಂಡು ಫುಲ್ಲು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಎಲ್ಲನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸಾಧಾರಣವಾಗಿ ಕೈಯಲ್ಲೇ ಮಿಕ್ಸ್ ಮಾಡೋದು, ಕೆಲವರಿಗೆ ಅದು ಕೈಯಲ್ಲಿ ಮಿಕ್ಸ್ ಮಾಡೋದು ಇಷ್ಟ ಆಗಲ್ಲ ಅಂದ್ಬಿಟ್ಟು ನಾನು ಸ್ಪೂನಲ್ಲಿ ತೋರಿಸ್ತಾ ಇರೋದು. ಕೈಯಲ್ಲಿ ಮಿಕ್ಸ್ ಮಾಡಿದ್ರೆ ಅದರ ರುಚಿನೇ ಬೇರೆ. ತುಂಬ ಕೈಯಲ್ಲಿ ನೀಟಾಗಿ ಇದನ್ನು ಹಿಂಡಿ ಮಿಕ್ಸ್ ಮಾಡ್ತಾರೆ. ಇದಕ್ಕೆ ನಾನು ರುಬ್ಬಿ ಮಿಶ್ರಣದಲ್ಲಿ ಹಾಕ್ಕೊಂಡಿದ್ದೆನಲ್ಲ ಅದೇ ನೀರನ್ನ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪಿನ ಮಿಶ್ರಣ ಸ್ವಲ್ಪ ಕಮ್ಮಿನೇ ಇರಲಿ, ಯಾಕಂದರೆ ಉಪ್ಪು ಕಮ್ಮಿ ಆದರೆ ಬೇಕಾದ್ರೆ ಹಾಕ್ಕೋಬೋದು, ಜಾಸ್ತಿ ಆದರೆ ಹಾಕ್ಕೊಳಕ್ಕಾಗಲ್ಲ. ಅದಕ್ಕೆ ನಾನು ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಬೇಯಕ್ಕಿಡೋಣ. ಸ್ಟವ್ ಹಸ್ಕೊಂಡು ನಾನು ಬೇಯಕ್ಕಿಟ್ಟಿದ್ದೀನಿ. ಉರಿ ಸಣ್ಣ ಇಟ್ಕೊಂಡಿದ್ದೀನಿ. ಸಣ್ಣ ಉರಿ ಇಲ್ಲೇ ಬೇಯಲಿ ಅಂತ ನಾನು ಸಣ್ಣ ಉರಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾವೊಂದು ಪ್ಲೇಟ್ ಮುಚ್ಚಿ ಬೇಯೋಕ್ಕೆ ಬಿಡೋಣ.
ಇದು ಇವಾಗ ಆಗಿದೆ. ನಾನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಆಗಿದೆ. ಇದಕ್ಕೊಂದು ಒಗ್ಗರಣೆ ಕೊಟ್ಕೊಳ್ಳೋಣ. ಸ್ಟವ್ ಹಚ್ಕೊಂಡು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ ನಾನು ಸಾಸಿವೆ ಹಾಕೋತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಕರಿಬೇವು ಸೊಪ್ಪು, ಈರುಳ್ಳಿ ಹಾಕೋತಾ ಇದ್ದೀನಿ. ಇವೆಲ್ಲನೂ ಈ ರೀತಿ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಕಂದು ಬಣ್ಣ ಬಂದರೆ ಸಾಕು. ಹೆಸರು ಕಾಳು ಮೊಳಕೆ ಮಾಡ್ಕೊಂಡು ತಿನ್ನೋದ್ರಿಂದ ನಾವು ನಾನ್ ವೆಜ್ಜು ತಿನ್ನದೇ ಇರೋರಿಗೆ ತುಂಬಾ ಒಳ್ಳೆಯದು. ಯಾಕಂದರೆ ಅವರಿಗೆ ಇದು ಡೈಲಿ ತಿನ್ನೋದ್ರಿಂದ ಹೆಲ್ತು ತುಂಬ ಚೆನ್ನಾಗಿರುತ್ತೆ. ತುಂಬ ಈಸಿಯಾಗೂ ಮಾಡ್ಬೋದು. ಪ್ರತಿಯೊಬ್ಬರು ಇದನ್ನು ಮಾಡ್ಕೊ ತಿನ್ನೋದು ತುಂಬ ಚೆನ್ನಾಗಿರುತ್ತೆ. ಈಸಿಯಾಗಿ ಮಾಡ್ಬೋದು ನೀವು. ತರಕಾರಿ ನಮಗೆ ತರಕಾರಿ ತಕ್ಷಣಕ್ಕೆ ನಾವು ಮಾಡಿಕೊಂಡು ಪಲ್ಯ ಮಾಡ್ಕೊಂಡು ತಿನ್ನೋಕ್ಕಾಗಿಲ್ಲ ಅಂದರೆ ಈ ಕಾಳನ್ನ ಬೆಳಗ್ಗೆ ನೆನೆಸಿಟ್ಬಿಟ್ಟು ಸಂಜೆಗೆ ಅದು ವಾಶ್ ಮಾಡಿಬಿಟ್ಟು ಪ್ಲೇಟ್ ಹಾಕಿ ಮುಚ್ಚಿಟ್ರೆ ಬೆಳಗ್ಗೆಗೆ ಅದು ರೆಡಿ ಇರುತ್ತೆ. ಆರಾಮಾಗಿ ಪಲ್ಯ ಮಾಡ್ಕೊಂಡು ತಿನ್ಬೋದು. ಮತ್ತು ಹೆಲ್ತ್ಗೂ ತುಂಬ ಒಳ್ಳೆಯದು. ಏರ್ ಫಾಲ್ ಆಗೋರ್ಗಂತೂ ಇದು ತಿಂತಾಯಿದ್ರೆ ತುಂಬ ಹೆಲ್ತ್ಗೆ ತುಂಬ ಚೆನ್ನಾಗಿರುತ್ತೆ. ಇದು ಇವಾಗ ಆಗಿದೆ. ಸ್ಟವ್ ಆಫ್ ಮಾಡ್ಕೊತಾ ಇದ್ದೀನಿ. ಎಲ್ಲನೂ ಈ ರೀತಿ ನಾನು ಹಾಕ್ಕೊತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ರೆಡಿ ಇದೆ ನೋಡಿ ಹೆಸರು ಕಾಳು ಮಾಡಿರೋಂಥ ಪಲ್ಯ. ನಾವು ಇದು ಸಾಧಾರಣವಾಗಿ ನಾವು ಅಂಗಡೀಲಿ ಕೊಂಡ್ಕೊಂಡು ಮಾಡೋದೇ ನಾವು ಜಾಸ್ತಿ. ಇದು ಈಸಿಯಾಗಿ ಮಾಡ್ಬೋದು. ಯಾಕಂದರೆ ಮನೇಲಿ ನಾವು ಕೇರಳ ಸೈಡ್ ಇವಾಗ ಮಳೆ ಇದೆ, ಆ ಮಳೆಯಲ್ಲೂ ಕೂಡ ಇದು ನೀಟಾಗಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ನೋಡಿ. ಸಾಧಾರಣವಾಗಿ ನಾವು ಕೇಳ್ಪಟ್ಟಿರೋದಾಗೆ ಇದು ಬೇಸಿಗೆ ಕಾಲದಲ್ಲೇ ಚೆನ್ನಾಗಿ ಮೊಳಕೆ ಬರುತ್ತೆ ಅಂತ ಕೇಳಿದ್ದೀನಿ. ಆದರೆ ಹೇಗೆ ಅಂತ ನನಗೂ ಗೊತ್ತಿಲ್ಲ. ನಾನು ಬೆಳಗ್ಗೆ ನೆನೆಸಿ ಸಂಜೆ ಅಷ್ಟೊತ್ತಿಗೆ ಬರುವಾಗ ನೀಟಾಗಿ ಮೊಳಕೆ ಬಂದಿತ್ತು. ಅದನ್ನು ಮತ್ತೆ ನಾವು ತೆಗೆದುಕೊಂಡು ಮಾರ್ನಿಂಗು ನಾನು ಪಲ್ಯ ಮಾಡ್ಕೊತದ್ದು ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿರುತ್ತೆ, ಅಷ್ಟು ರುಚಿ ಇರುತ್ತೆ. ಮತ್ತು ನಾವು ತರಕಾರಿನೇ ಕೊಂಡು ಮಾಡಬೇಕು ಅಂತೇನಿಲ್ಲ. ಈ ಥರ ಮೊಳಕೆ ಕಟ್ಕೊಂಡು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಕೊಂಡು ಯಾವಾಗ ಬೇಕಾದ್ರೆ ಅವಾಗ ನಾವು ಪಲ್ಯಗಳನ್ನ ಮಾಡ್ಕೊ ತಿನ್ಬೋದು. ನಿಮಗೆ ನಮ್ಮ ವೀಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕು, ಒಂದು ಸಬ್ಸ್ಕ್ರೈಬ್ ಕೊಡಿ. ಸಬ್ಸ್ಕ್ರೈಬ್ ಕೊಟ್ಟಾಗ ಪಕ್ಕದಲ್ಲಿ ಬೆಲ್ ಬಟನ್ ಬರುತ್ತೆ, ಅದಕ್ಕೊಂದು ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದಾಗ ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ, ಅದಕ್ಕೊಂದು ಟಚ್ ಕೊಡಿ. ದಯವಿಟ್ಟು ನಮ್ಮ ವೀಡಿಯೋಗಳಿಗೆ ನೀವು ಸಪೋರ್ಟ್ ಮಾಡಿ. ನೀವು ಮಾಡೋ ಸಪೋರ್ಟು ಆಶೀರ್ವಾದದಿಂದ ನಾನು ಮುಂದೆ ಒಳ್ಳೆ ವೀಡಿಯೋನ ಬರ್ತೀನಿ. ನಾನು ನಿಮ್ಮ ರಿಕ್ವೆಸ್ಟ್. Thank you, ಧನ್ಯವಾದಗಳು, ಬಾಯ್.